ಬಾ ಬಾ ಬಾ, ಭಾರಿ ಚಲೋ ಆಗಿತ್ತು ಅಡಿಗೆ. ಹ್ಮ್ ಯಾರ್ಯಾರು ಮಾಡಿದ್ರಿ ಅಡಿಗೆನ?
ಹಂಗೇನಿಲ್ರಿ ಕಾಕ, ಮೂರು ಮಂದಿ ಮಾಡಿದ್ದೇವ್ರಿ. ನಿಮಗೆ ಇಷ್ಟ ಆಯ್ತಿಲ್ರಿ ಕಾಕ?
ಏ ಇಷ್ಟ ಅಂತ ಕೇಳ್ತೇನೆ, ಚಾಪ್ರಿಸಿ ಹೊಡೋದ್ ನೋಡ್ದಿಲ್ಲ ಹೊಟ್ಟೆ ನನ್ ಬ್ರೇಂಗ್ ಆಗೈತಿ. ಎಷ್ಟು ಚಂದ ಅಡಿಗೆ ನನ್ನ ಮನ್ಯಾಗ ನಾನು ಹೇಗೆ ಒಂದ್ ದಿವಸ ಮಾಡಕ್ಕಿಲ್ಲ ಹಾಳಾದ್ದು. ಹ್ಮ್ ಇಲ್ಲಿ ನೋಡಿ ಕಲ್ಕೊಂಡ ಕಲ್ಕೊಂತ ಹೇಳ್ತೀನಿ ತಡಿಗೆ.
ಅಯ್ಯ ಹಂಗೇನಿಲ್ಲ ತಗೋ ಕಾಕ, ಚಿಗವನ ಚಲೋ ಮಾಡ್ತಾ ಅಡಿಗೆನ.
ಹ್ಮ್ ಏನ್ ಚಲೋ ಮಾಡ್ತಾಳ ಏನ ಚಿಕ್ಕ ಒಂದ್ಕೊಳ್ಳಿ ನೆನಪಾತ್ ನೋಡಿ. ಇವಾಗ ಹೊತ್ತಾಗುತ್ತೆ, ಹೊತ್ತು ನೋಡಿದ್ರಾಗ ಊರ್ ಸೇರ್ಕೋಬೇಕು. ಇಲ್ದಳಕಿ ಅರ್ಬಿ ಪರ್ಬಿ ಇಟ್ಕೊಂಡ್ಲ ಇಲ್ಲ, ಹುಡುಗರು ಏನ್ ಮಾಡ್ತಾವ ಅಂತೇಳಿ ನೋಡ್ತೀನಿ.
ಅಕ್ಕ ಕಾಕ ಹಂಗೇನ್ ಇದ್ದಂಗಿಲ್ಲಲ್ಲ, ಒಳ್ಳೆಯರದಾರ. ಚಿಗವನ ಒಂಚೂರು ಯಾಕ ಇದು ಅನ್ನಿಸ್ತಾಳ, ಅವ್ರ ಮನೆಗೆಲ್ಲ ಒಳ್ಳೆಯರದಾರ ಏನ? ಹ್ಮ್ ನಾನು ನೋಡಿದ ಪ್ರಕಾರ ನಾ ಸಣ್ಣಕ್ಕಿದ್ದೆ ಇಲ್ಲೇ ಬರೋದು ಹೋಗೋದು ಮಾಡ್ತಿದ್ನಲ್ಲ. ಹ್ಮ್ ಮದುವೆ ಆದಾಗೂ ಬಂದಿದ್ನಪ್ಪ ಅವ್ರ ಮನೆ ಗಂಡ ಮನೆಗೆ ನಾನು ಕರ್ಕೊಂಡು ಹೋಗಿದ್ರು ಒಂದೆರಡು ಬೇರೆ ಹೋಗಿದ್ದೆ. ಅವ್ರ ಮನೆಗೆಲ್ಲ ಎಷ್ಟು ಒಳ್ಳೆಯರದಾರ, ನಾದ್ನೇರು ಒಳ್ಳೆಯರದಾರ. ಅವರು ಜಾಸ್ತಿ ಗಂಡ ಮನೆಗೆ ಇರಂಗಿಲ್ಲ, ಅವ್ರ ಗಂಡ ಮನೆಗೆ ಇರ್ತಾರೆ. ಹ್ಮ್ ಇಲ್ಲಿ ತವ್ರ ಮನೆ ಬರೋದು ಭಾಳ ಕಮ್ಮಿ ಅವರು. ಆಮೇಲೆ ಅವ್ರವ್ವ ಎಲ್ಲರೂ ಚಲೋ ಅದಾರ. ಕಾಕಾರಂತೂ ಮನ್ಯಾಗ ಎಲ್ಲ ಕೆಲಸ ತಾವ ಮಾಡ್ತಾರೆ ಗೊತ್ತನು. ಸಿಗೋ ಒಂದು ಏನಿಲ್ಲ, ಬರೀ ಅಡಿಗೆ ಮಾಡೋದು ಅಷ್ಟೇ. ಭಾಳ ಚಲೋ. ಮತ್ತು ಸಿಗೋ ಹೇಳ್ದಂಗೆ ಕೇಳ್ತಾರ. ಮತ್ತೆ ಬೈಯೋದು ಬಡಿಯೋದು ಕುಡಿಯೋದು ತಿನ್ನೋದು ನೂರು ಯಾ ಚಟ ಇಲ್ಲ. ಒಂದು ಏನೇನಿತ್ತ ಕಡ್ಡಿ ತೆಗೆದು ತೆಗಡ ಅನ್ನಲ್ಲ, ಬ್ರ ಅಂತ ಅನ್ನಲ್ಲ. ಏನ್ ತಿರ್ಬೇಕು ಮನ್ಯಾಗ ಅನ್ನೋದಂತ ಖುಷಿ ಅವರಿಗೆ. ಆದ್ರೆ ಮನ್ಯಾಗ ಅಡಿಗೆ ಮಾಡೋದು ಅಷ್ಟೇ ಬಿಟ್ರೆ ಚಿಗ ಒಂದು ಏನು ಕೆಲಸ ಇಲ್ಲ. ಹೌದಾ? ನಾನು ಇವ್ರು ಇಲ್ಲಿರೋದಕ್ಕೆ ನೋಡಿದ್ರ ಬಹುಶಃ ಕಾಕಾರು ಅವ್ರು ಏನಾರ ಜಗಾಡ್ತಿದ್ದಂಗೆ ಅದಾರ, ಇಲ್ಲ ಅಂದ್ರೆ ಅವ್ರ ಮನೆಗೆ ಅವ್ರ ಅತ್ತಿ ನಾದ್ನೇರ್ ಕಾಟ ಇರ್ಬೇಕು, ಅದಕ್ಕೆ ಹೋಗಕ್ಕೆ ಬೇಸರ ಮಾಡ್ಕೊಂಡು ಇಲ್ಲಿ ಇರ್ತಾರ ಅನ್ಕೊಂಡಿದ್ದೆ. ಅಯ್ಯೋ ದೇವ್ರೆ, ಅಂಥದ್ದೇನಿಲ್ಲ ಯವ್ವ. ಅದೇಟ ಕುಳ್ಕುಚ್ಚ ಹಾಕಕ್ಕೆ ಇವರಿಗೆ ಮೈ ಬೇಸರ. ಹ್ಮ್ ಮೈ ಬಗ್ಗಿ ಹೆಚ್ಚಿ ಮಾಡಿ ಒಗ್ಗರಣೆ ಕೊಟ್ಟು ಮೈ ಅದೇನ ಅದು ರೊಟ್ಟಿ ಬಡಿಯೋದು ಅದೆಲ್ಲ ಅವರಿಗೆ ತೆಗು ಆಗತ್ತಂತೆ. ನಡಕ್ಕೊಂದ್ ಸ್ವಲ್ಪ ದಿವಸ ರೊಟ್ಟಿ ಮಾಡೋಕೆ ಹಾಳಿಟ್ಟಿದ್ರು ಅಂದ್ರು ಸದ್ಯಕ್ಕೂ ಇಲ್ಲ ನೋಡವ್ವ. ಮನ್ಯಾಗ ಕಸ ಹೊಡ್ಯಾಕ, ಬಾಂಡೆ ತಿಕ್ಕಕ, ಕಲ್ಲು ಒರ್ಸಾಕ, ಅರಿವಿ ಒಗ್ಯಾಕ, ಹೊಲ್ದಾಗ ಮನ್ಯಾಗ ಕೆಲ್ಸಕ್ಕ ಎಲ್ಲದಕ್ಕೂ ಆಳದಾರ. ಅಡಿಗೆ ಒಂದು ಅವ್ರ ಅತ್ತಿಗೆ ಅವ್ರು ಇವ್ರು ಮಾಡಿದ್ರೆ ಸೇರಂಗಿಲ್ಲಲ್ಲ. ಹ್ಮ್ ಮನ್ಯಾಗ ಮತ್ತೆ ಸೊಸಿ ಅಂತ ಎದಕ್ಕೆ ಮತ್ತೆ ಅಷ್ಟೆಲ್ಲ ಮಾಡಲಿಲ್ಲ ಅಂದ್ರೆ ಹೆಂಗೆ? ಅಟ್ ಅಡಿಗೆ ಮಾಡಕ್ಕ ನೋಡು. ಅವ್ರ ಮಾವನು ಅಷ್ಟು ಬೇರೆ ಹೊರಗಿಂದ ಅವ್ರು ಕೇಳ್ತೀನಲ್ಲ, ಮಾಡ್ಕೊಡಕ್ಕೆ ಎಷ್ಟು ಬೇಸರ ನೋಡಿ ಈಕಿಗೆ. ಇವ ಅದ್ರ ಸಲುವಾಗಿ ಆ ನಮ್ನಿ ಬಾಯ್ ಬೋ ಬಾಯಿ ಮಾಡಿ ಜಗಳಾಡಿ ಹ್ಮ್ ಒಂದ್ ಸ್ವಲ್ಪ ದಿವಸ ಅವ್ರ ಅತ್ತಿಗೆ ಕುಚ್ಕೊಂಡು ತಿನ್ನಕ್ಕೆ ಬಿಟ್ಟಿದ್ಲು. ಅವ್ರ ಅತ್ತಿನ ಪಾಪ ನಡಿ ತಾನ ಮಾಡ್ಕೊಂಡಿದ್ಲ. ಆ ನಮ್ನಿ ಎಲ್ಲ ಉರ್ಸ್ಕೊಂಡು ಹಳೆಯವ ಉಲ್ಟಾ ಇವ್ರು ಅತ್ತಿ ಸೊಸಿನ ಉರ್ಸ್ಕೊಳಕತ್ತಾರಲ್ಲ ನಮ್ಮ ಮನ್ಯಾಗ. ಈಕಿ ಇಲ್ಲ ಈಕಿ ಹೋಗಿ ಅವ್ರನ್ನ ಉರ್ಸ್ಕೊಂತ ಅಷ್ಟಾದ್ರೂ ಅವ್ರ ಮೇಲೆ ಇದನ್ನ ಮಾಡಿ ಮತ್ತೆ ಇಷ್ಟು ಅದನ್ನ ಅಪ್ಪನೇ ಕೊಡ್ತಾವ್ರು. ಅಲ್ಲ ಅಕ್ಕ, ಅಷ್ಟು ಚಲೋ ಅತ್ತಿ ಮಾವ ಅಷ್ಟೆಲ್ಲ ಬಂಗಾರ ನೋಡ್ಕೊಳ್ಳೋ ಗಂಡ ಇಷ್ಟೆಲ್ಲ ಇದ್ದು ಗಂಡನ ಚೆನ್ನೆ ಬಾಳೆ ಮಾಡಕ್ಕೊಲ್ಲ ಅಂತಾರಲ್ಲ, ಅಲ್ಲಿ ಇಲ್ಲಿ ನಮ್ಮನ್ನು ಚೆನ್ನೆ ಬಾಳೆ ಮಾಡಕ್ಕೆ ಬಿಡ್ವಲ್ರಿ. ಯಾಕಿಂತ ದುರ್ಬುದ್ಧಿ ಏನಪ್ಪ ಏನವ ಅವರಿಗೆ ಏನೈತೇನ? ತವ್ರ ಮನೆಯಾಗಿರ್ಬೇಕನ್ನೋದು ಹೆಚ್ಚಿಂದು. ಗಂಡ ಮನೆ ಬೇಡ, ಗಂಡ ಮತ್ತೆ ಮಾಡಿ ಹಾಕೋದು ಬೇಡ. ನೋಡ್ದೇನ ಮಕ್ಕಳನ್ನ ಅಲ್ಲೇ ಬಿಟ್ಟು ಬಂದಾಳ. ಮಕ್ಕಳ ಮರಿ ಜವಾಬ್ದಾರಿ ಸತ್ಯಕ್ಕೂ ಬೇಡ. ಇಂಥವ್ರಿಗೆ ಏನು ಹೇಳ್ಬೇಕು ಹೇಳು. ಯವ್ವ ಒಂದು ಕೆಲಸ ಮಾಡ್ಬಿ, ಹೋಗಿ ಹುಡುಗರನ್ನ ಇವ್ರಂತೆಲ್ಲ ಅದಾರ ನೋಡು. ಈಗ ಇವ್ರದ್ದು ಊಟ ಆತು, ಮತ್ತಿನ್ನ ನಡಿ ನಡಿ ಜಲ್ದಿ ಸಜ್ಜಾಗ ಅಂತಂದು ಗಂಟೆ ಬಿದ್ದು ಬಿಡ್ತಾರೆ ಗೊತ್ತಾಗತ್ತ ಅಂತೇಳಿ. ಅದಕ್ಕೆ ಆ ಹುಡುಗರು ಇವ್ರಂತೆಲ್ಲ ಅದಾವ, ಅವ್ರನ್ನ ಕರ್ಕೊಂಬಾಬಿ. ಕರ್ಕೊಂಬಂದು ನೀನು ಆ ಇಬ್ರು ತಂಗಿಯರು ಎಲ್ಲರೂ ಸೇರಿ ಅವರಿಗೆ ಹುಡುಗರಿಗೆ ಇಲ್ಲಿದ್ರೆ ಹಂಗೆ ಸಾಲಿಗೆ ಹಚ್ತೀವಿ, ಹಿಂಗೆ ಅದು ಕೊಡಿಸ್ತೀವಿ ಇದು ಕೊಡಿಸ್ತೀವಿ ಅಂತ ಏನಾರ ತಲೆ ತಿಕ್ಕಿದ್ರೆ ಹುಡುಗರು ನಾವು ಹೇಳ್ದಂಗೆ ಕೇಳ್ತಾವು. ಅವು ಕೈ ಇಲ್ಲೇ ಇರಂತ ಇಲ್ಲೇ ಇರ್ತೀವಿ ನಾವು ಬರಕೊಲ್ವಿ ಅಂತಾರೆ. ಹಂಗಾದ್ರೆ ನಾವು ಇಲ್ಲೇ ಇದ್ದು ಹುಡುಗರಲ್ಲಿ ಇಟ್ಕೊಂಡು ಇವ್ರನ್ನಷ್ಟೇ ಕಳ್ಸಕ್ಕೆ ಬರುತ್ತೆ. ಯವ್ವ ಹುಡುಗರು ಕರ್ಕೊಂಬಾಬಿ, ಎಲ್ಲದಾರ ನೋಡು.
ಹೌದವ್ವ, ಕರ್ಕೊಂಬ ಹುಡುಗರನ್ನ. ನಾನು ಬೇಸ್ ಚಲೋ ಹೊತ್ತಿಗೆ ಹೇಳ್ತೀನಿ ತಗೋ, ಹೋಗಾಕ ವಲ್ಲೆ ಅನ್ಬೇಕು ಹಂಗೆ ಮಾಡ್ತೀನಿ ತಗೋ. ಹ್ಮ್ ಆ ತಡಿ ಹಂಗಿದ್ದೆ ಕರೆದು ಬರ್ತೀನಿ ತಡಿ. ಹ್ಮ್ ಮತ್ತೇನಪ್ಪ ಆರಾಮದಿಯಾ? ಆಗಲೇ ಬಂದಿ ಅಂದ್ರೆ ನಾನು ಇಲ್ಲೇ ಬಾಜುಕ ಬಾಜು ಮನೆಯಾಗ ಒಂಚೂರು ಹೋಗಿದ್ದೆ. ಏನ್ ಮಾಡ್ಲಿ, ವಯಸ್ಸಾಗೈತೆ, ಮನ್ಯಾಗ ಕುಂತ್ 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 ಬ್ಯಾಸರ ಆಗತ್ತೆ. ಒಟ್ಟು ಹಂಗ ಅಲ್ಲೋಟ್ ಇಲ್ಲೋಟ್ ಅಡೆ ಬರ್ತಿದ್ದೆ. ಆಟತ್ತಿಗೆ ನೀ ಬಂದಿ ಅಂದ್ರ ಊಟಕ್ಕೆ ಕುಂತಾನಂದ್ರ ಅದಕ್ಕೆ ಇರ್ಲಿ ಬಿಡು, ಊಟಕ್ಕೆ ಕುಂತ ಏನ್ ಮಾತಾಡ್ಸೋದು ಬರ್ತಾನಲ್ಲ ಅಂತ ತಿಳ್ಕೊಂತಿದ್ದೆ. ಮತ್ತೆ ಹೆಂಗಪ್ಪ ಆರಾಮದಿಯಾ? ನಿಮ್ಮವರು ಅಪ್ಪರು ಎಲ್ಲಾರು ಆರಾಮದಾರ ಮನ್ಯಾಗ?
ಹ್ಞೂ ರೀ ಮಾರೆ, ನಾ ಆರಾಮದೀನಿ. ನೀವು ಅದಕ್ಕೆ ಕಾಣಲಿಲ್ಲ ನನಗೆ, ನಾನು ಮತ್ತೇನಾರು ಮಕ್ಕೊಂಡು ಇಟ್ಕೊಂಡಾರನ್ನ ಅಂತ ಸುಮ್ಮನಾಗಿದ್ದೆ. ಆರಾಮದಿರಲ್ರಿ ನೀವು?
ಏನ್ ಆರಾಮಪ್ಪ, ವಯಸ್ಸಾದ್ಮೇಲೆ ಇರ್ತಾವಲ್ಲ ಹಂಗ ಬ್ಯಾನಿಗಳು, ಅವೇನ್ ಸುಮ್ಮನ ಅನುಭವಿಸೋದೇ ಬಿಡಾಕ್ ಬರಂಗಿಲ್ಲ ನೋಡ್ ಮತ್ತೆ. ಅಂದಂಗ ಏನ ಮಗಳನ್ನ ಕ ಮಗಳಂತೆ ಮೊಮ್ಮಗಳನ್ನ ಕರ್ಕೊಂಡು ಹೋಗ್ತೀರ ನಂಗಿದ್ರೆ?
ಹ್ಞೂ ರೀ, ಬಂದಾಗಲೇ ಒಂದು ತಿಂಗಳ ಮೇಲೆ ಆತು ಮದುವೆ ಅಂತ ಬಂದ್ಲು, ಇಲ್ಲೇ ಉಳ್ಕೊಂಬಿಟ್ಲು. ಅವಾಗ ಒಂಚೂರು ಆರಾಮಿಲ್ರಿ. ಮೊದ್ಲಿನಂಗೆ ಈಗ ಮಾಡೋಕ್ಕೂ ಶಕ್ತಿ ಇಲ್ಲ, ವಯಸ್ಸಾಗೈತೆ ನೋಡ್ರಿ. ಹಂಗಾಗಿ ಏನು ಮಾಡಕ್ಕಿಲ್ದಂಗೆ ಆತು. ಮತ್ತೆ ಈಕಿ ನೋಡ್ರಿ ಇನ್ನೂ ಬರಲಿಲ್ಲ. ಅದಕ್ಕೆ ಹೋಗಪ್ಪ ಕರ್ಕೊಂಡ್ರ ಬಾ, ನನಗಂತ ಮಾಡಕ್ಕಿಲ್ಲ ಅಂದ್ರೆ ಮತ್ತೆ ಈ ಅಡಿಗೆ ನಾನೇ ಮಾಡಿ ಬಂದೀನಿ ರೀ. ಮತ್ತೆ ಏನು ಮಾಡಲಿ ಮತ್ತೆ? ಅದಕ್ಕೆ ಹುಡುಗರು ಉಪಾಸಕವ್ರೆ, ಅವು ಸಾಲಿಗೆ ಹೋಗ್ಬೇಕು ಇನ್ಮೇಲೆ, ಸಾಲಿ ಹಚ್ಚನ ಅಂತ ಮಾಡೀನಿ. ಇಷ್ಟು ಸಂಘ ಬಾಲುಡಿ ಅಲ್ಲಿ ಕಳಿಸ್ತಿದ್ದೆ. ಆ ದೊಡ್ಡತನಂತೂ ಹಚ್ಚಬೇಕ್ರಿ ಈ ಸಲ. ಅದಕ್ಕೆ ಹೆಂಗಾರ ಮಾಡಿ ಕರ್ಕೊಂಡು ಹೋದ್ರತ ಅಂತಂದು ಈಕೇನು ನಾ ಕರೆಯಕ್ಕೆ ಬರೋವರೆಗೂ ಈಗೇನು ಬರ್ತಿದ್ದಂಗಿಲ್ಲ ಅಂತ ಅನಿಸ್ತು. ಅದಕ್ಕೆ ನಾನೇ ಬಂದ್ಬಿಟ್ರಿ. ಓ ಮಾವರೇ, ಆರಾಮದಿರಿ? ಯಾವಾಗ ಬಂದಿರಿ? ಓ ಅಳಿದೇವ್ರ, ಏನಪ್ಪ ಏನ್ ಮನೆಗೆ ಯಾರು ಒಬ್ರು ಕಾಣವಲ್ರಪ್ಪ, ಬಾರಿ ಬಿಸಿ ಆಗ್ಬಿಟ್ರಿ ಬಿಡಪ್ಪ ಅಳಿಯರು. ಯಾ ಇಲ್ಲಿ ಬಿಡ್ರಿ ಮಾವರ, ಮಳಿ ಬಂದು ಒಂಚೂರು ಹೊರಪಾಗೈತಲ್ರಿ. ಒಟ್ಟು ಕುಂಟಿ ಹೊಡಿಸಿ ಒಟ್ಟು ಏನಾರ ಬಿತ್ಬೇಕಲ್ರಿ, ಮತ್ತೆ ಹೊಟ್ಟಿ ಪಾಡು ಹಂಗ ಮನ್ಯಾಗ ಕುಂತ್ರ ಆಗತ್ತೇನ್ರಿ. ಅದಕ್ಕೆ ಒಂದ್ ಸ್ವಲ್ಪ ಹೊಲದ ರಂಟಿ ಕುಂದ್ ಮಾಡ್ಸಕ್ ಹೊಂಟಿದ್ರಿ. ಹೌದಾ, ಏನ್ ಹಾಕ್ಬೇಕಂತ ಮಾಡ್ರಪ್ಪ? ಏನಿಲ್ಲ ನೋಡ್ರಿ ಮಾವರೇ, ಏನದ ತಿಳಿವಲ್ತೆ, ಗೊಂಜಾಳ ಹಾಕಣ ಅಂತ ಅನ್ಕೊಂಡಿದ್ದೆ. ಈಗ ನೋಡಿದ್ರ ಅವು ರಾಗಿ ನವಣಿ ಸಜ್ಜಿ ಇವೆಲ್ಲಕ್ಕೂ ಸ್ವಲ್ಪ ಕಂಡಂಗ್ ರೇಟ್ ಐತ್ರಿ. ಅವ್ನ್ ಹಾಕಂತ ನಾನು ಏನ್ ಹಾಕತ್ತಾಳ ನೋಡ್ಬೇಕ್ರಿ. ಮಿಶ್ರ ಬೆಳೆ ಅಂತಂದು ಏನ ಹೇಳಿದ್ರು, ಅದನ್ನ ಹಾಕ್ಬೇಕಂತ ಮಾಡೀನಿ. ಓ ಹೌದಪ್ಪ, ಚಲೋ. ಈಗೆಲ್ಲವಕ್ಕೂ ಅವಕ್ಕ ಭಾಳ ಇದು. ಹಂಗೆ ಮಾಡು, ಎರಡು ಲೈನ್ ಜೋಳ ಹಾಕು, ಎರಡು ಲೈನ್ ಸಜ್ಜಿ ರಾಗಿ ನವಣಿ ಇಂಥವೆಲ್ಲ ಹಾಕಿ, ಎರಡು ಲೈನ್ ಹಾಕು. ಇಷ್ಟು ಬೇಕಾದಂಗೆ ಆಗತ್ತೆ. ನಿಮ್ದೇನು ಬೇಕಾದಂಗೆ ಹೊಲ ಐತಲ್ಲ, ಆಗತ್ತೆ ತಗೋ. ಹ್ಞೂ ರೀ, ಅಷ್ಟ ಮಾಡ್ಬೇಕಂತ ಮಾಡೀನಿ. ಅಲ್ಲ ನನ್ನ ಸೊಸಿ ಅಳಿಯ, ನಿಮ್ಮ ನೋಡ್ಲೇ ಇಲ್ಲ ನೋಡವ. ಆರಾಮಿದ್ರೆ ಯಾವ್ರ ಬರ್ರಿಲಿ. ನೀವು ಬಂದಿರೋದು ಗೊತ್ತಿದ್ರೆ ಚಾಕ್ಲೇಟ್ ಅಲ್ಲಿ ಏನಾರು ಹಿಡ್ಕೊಂಡ್ ಬರ್ತಿದ್ ನೋಡು, ಗೊತ್ತಾಗಲಿಲ್ಲ ಅಂತಾಗ. ಬರ್ರಿ, ಅಂಗಡಿಗೆ ಹೋಗಿ ಏನಾರು ಕೊಡ್ಸ್ಕೊಂಡ್ ಬರ್ತೀನಿ ಬರ್ರಿ. ಏ ಮರ, ಏನು ಬೇಡಯಪ್ಪ, ಈಗೆಲ್ಲ ಗೊತ್ತಾಗೈತೆ. ಮತ್ತೆ ಊರಿಗೆ ಹೋಗಿ ಗೊತ್ತಾಗುತ್ತೆ. ನಿಮ್ಮಕ್ ಬರುವಲ್ಲ ನೋಡಿ, ಏನು ಸಜ್ಜ ಹಾಕತ್ತಾಳ ಏನೋ ಗೊತ್ತಿಲ್ಲ. ಬಂದು ಎಷ್ಟೊತ್ತಾಯ್ತು, ತಿರುಗಿ ಉಂಡು ಅಮ್ಮನ ಕೂಟ ಮಾತಾಡಕತ್ನಿ ಎಲ್ಲ ಆತು. ಏನಾದ್ರು ಆಮೇಲೆ ಮಾತಾಡ್ಸಿದಪ್ಪ. ನನ್ನ ಮಕ್ಳು ಭಾರಿ ಅಡಿಗೆ ಮಾಡಿದ್ರೆ, ನನ್ನ ಮಕ್ಕಳು ಅಂತ ಪಡೆಯಕ್ಕೆ ಪುಣ್ಯ ಮಾಡ್ರಿ ಬಿಡ್ಲಿ ನಾವು ಮೂರು ಮಂದಿ ಅಳಿಯಾರ. ಏನು ಪುಣ್ಯನೇ ಏನ್ ಬಿಡ್ರಿ ನೀವು ಅಂತೀರಿ. ಅಂದಂಗೆ ಈಗ ನಾ ಅಕ್ಕನ ಕರ್ಕೊಂಡು ಹೋಗಿ ಬಂದ್ರೇನೆ? ಚಲೋ ಆತ್ ಬಿಡ್ರಿ. ಸಾಲಿ ಹುಡುಗರು ಮತ್ತು ಮನ್ಯಾಗ ಯಾರಿಲ್ದಾನ, ಹೌದಿಲ್ರಿ? ಹ್ಞೂನಪ್ಪ ಮಾರಾಯ, ನಿಮ್ಮ ಅಕ್ಕಿ ಅಂತ ಅವ್ರ ಮನೆ ಬಿಟ್ಟು ಬರಂಗ್ ಕಾಣಲಿಲ್ಲ, ನಾನೇ ಕರ್ಕೊಂಡು ಹೋದ್ರಂತ ಬಂದೆ. ಹಾ ಚಲೋ ಆತ್ ಬಿಡ್ರಿ, ಚಲೋ ಆತು.
ಏ ಪ್ರವೀಣ, ಪಂಕಜ್ ಬರ್ರಿ ಇಲ್ಲಿ, ಒಟ್ಟು ನಿಮ್ಮ ಅವ್ವ ಕರೆಕತ್ತಾಳ ಬರ್ರಿ.
ಅತ್ತಿಯರ ಈಗ ಏನ್ ಮಾಡತ್ತಳ್ರಿ, ಇನ್ನೂ ಬರವಲ್ಲ ಹೊರಗೆ?
ಆ ಇಲ್ಲಪ್ಪ, ಆಕಿ ಊಟ ಮಾಡ್ತೀನಿ ಅಂದ್ಲು. ಈ ಹುಡುಗರು ಕೊಟ್ಟು ಊಟ ಮಾಡಿಸ್ನಿ ಕರ್ಕೊಂಬಯ್ಯವ ಅಂತ ಅಂದ್ಲು.
ಅಜ್ಜಿ, ನಾವು ಊಟ ಮಾಡಿದ್ವಿ ಅಪ್ಪನ ಕೂಟಾಗ. ನಮ್ಗ ಅತ್ತಿಯರು ನೀಡಿದ್ರು, ಮಸ್ತಿತ್ತು ಅಡಿಗೆ.
ಹೌದಾ? ಮತ್ತೆ ನಿಮ್ ಚಿಗವ್ಗಳು ಮಾತಾಸಿಲ್ಲ ಅಂತಲ್ಲ ನೀನ? ಬಾ ಮತ್ತೆ, ಕರೆಕತ್ತಾರ ಪಾಪ ಮಾತಾಸಕ.
ಹೌದು, ನಾ ಮಾತಾಡ್ಸಕ್ ಹೋಗ್ತೀನಿ. ಅಣ್ಣ ಬಾ ಹೋಗೋಣ.
ಮತ್ತೇನ್ರಿ ಮಾವರ, ನೀವು ಹೊಲಕ್ಕೆ ಏನ್ ಹಾಕ್ಬೇಕಂತ ಮಾಡ್ರಿ? ನಾ ಬಿತ್ತಿರೇನ್ ಈಗಾಗಲೇ ನಿಮ್ಮ ಕಡೆ ಆಗಲೇ ಬಿತ್ತ ಸುಗ್ಗಿ ಶುರುವಾಗಿತ್ತು ಅಂತ ಕೇಳಿದ್ದೆ, ಬಿತ್ತಿರೇನ? ಹ್ಞೂನಪ್ಪ ಬಿತ್ತೀನಿ. ಆದ್ರೆ ನಿನ್ನಂಗೆ ಮೊದ್ಲ ನನಗೆ ಇದು ಆಗ್ಲಿಲ್ಲ, ನಾನು ಹಂಗೆ ಕಾಳು ಕಡೆ ಹಾಕ್ಬೇಕಾಗಿತ್ತು. ಆದ್ರೆ ನಿಮ್ಮಷ್ಟು ದೊಡ್ಡ ಹೊಲ ಇಲ್ಲಪ್ಪ, ನಮ್ಗೆ ಬಂದ್ರಿ ಒಂದೊಂದು ಚೀಲ ಬರ್ತಾವ ಆಟ. ನಿಮ್ಮಂಗೆ ಇದ್ದಾರನಪ್ಪ ನಾವೇನಾರ ನಮ್ಗೇನಿಲ್ಲ, ಒಂದು ಇಡೀ ಒಂದು ಎಕರೆ ಪೂರ್ತಿ ಶೇಂಗಾ ಹಾಕ್ಬೇಕಂತ ಮಾಡಿ ನೋಡಪ್ಪ ಈ ಸಲ. ಶೇಂಗಾ ರೀ ಮಾವರ? ಹಾಂ ಚಲೋ ಐತ್ ಬಿಡ್ರಿ, ಶೇಂಗಾ ಚಲೋ ಐತ್ ರೇಟ್.
ಅಲ್ಲ ತಮ್ಮ, ಕಾಯಿಪಲ್ಯಕ್ಕೆ ಭಾಳ ರೇಟ್ ಐತಂತಾರಪ್ಪ, ಕಾಯಿಪಲ್ಯ ಒಟ್ಟು ಹಾಕಿದ್ರೆ ಬರ್ತಿತ್ತನ?
ಅಯ್ಯೋ ಇಲ್ಲಿ ತೆಗಿರಿ ಅಮ್ಮಾರ, ಈ ಮಳಿ ನೋಡ್ತಾರಲ್ಲ ಹತ್ತಿ ಗತೆ ಬಿಡ್ತೈತಿ, ಬಿಟ್ರೆ ಬಿಟ್ಟೆ ಬಿಡ್ತೈತಿ. ಹಿಂಗಾಗಿ ಕಾಪಿಲೆ ಏನ ಬಿಡ್ತಾವ್ರಿ, ಮಳಿ ಬರ್ಲಿಲ್ಲ ಮಳಿ ಹೋಗವು, ಮಳಿ ಜಾಸ್ತಿ ಅಂದ್ರೆ ಕೊಳತೋಕವು. ಅದಕ್ಕೆ ಈ ಕಾಪಿಲೆ ಸುದ್ದಿನ ಬೇಡ ಅಂತ ಬಿಟ್ಬಿಟ್ಟೇನ್ರಿ. ಒಂದ್ ವರ್ಷ ಹಾಕಿ ಏನ್ ಅನ್ಭವ ಉಣ್ಬೇಕು ಉಂಡ್ಬಿಟ್ಟೇನ್ರಿ. ಟೊಮಾಟೊ ರೋಡ್ನ ಚೆಲ್ ಬಂದಿನ್ರಿ, ಸಾಕಾಗಿ ಕಣ್ಣ ನೀರು ಕಪಾಳ್ಕೊಂಡಿದ್ದು ರೀ. ಅದಕ್ಕೆ ಅವತ್ತಿಂದ ಇವನೊಂದು ಕಾಯಿಪಲ್ಲೆ ಸುದ್ದಿನ ಬೇಡ ಅಂತ ಬಿಟ್ಟ ಬಿಟ್ಟಿ ನೋಡ್ರಿ.
ಹೌದಪ್ಪ, ಹ್ಮ್, ದುಡ್ಕೊಂಡ್ ತಿನ್ನಾರು ಹೊಲ್ ಮನ್ಯಾರ ಬಾಳೆವ ಇಟ್ಟು ಏನು ಮಾಡೋಕ್ಕಾಗತ್ತೆ. ಆತಾತ್, ಜೋಳ ಒಟ್ಟು ಹಾಕು, ಮನಿಗೆ ಬರ್ತಾವು ಬದುವಿಗೆ, ನಡಕ್ ಶೇಂಗಾ ಹಾಕ್ಬೇಕಿದ್ರೆ.
ಹ್ಞೂ ರೀ ಮರ, ಹಂಗ ಮಾಡ್ತೀನಿ ರೀ. ಎರಡು ಬದು ಇದನ್ನ ತೊಗರಿ ಹಾಕ್ತೀನಿ ರೀ, ಎರಡು ಬದು ಎರಡು ಲೈನ್ ಹಂಗೆ ಜೋಳ ಹಾಕ್ತೀನಿ ರೀ, ನಡಕ್ ಶೇಂಗಾ ಹಾಕಿರ್ತೀನಿ ರೀ. ಮನಿ ಮತ್ತೆ ಬೇಕಲ್ರಿ ಕಾಳು ಕಡೆ.
ಚಿಗವ್ವ, ಆರಾಮದಿರಾ ಇಬ್ರು?
ಹ್ಞೂ ಅಪ್ಪು, ನಾವ್ ಆರಾಮದೀವಿ, ನೀವ್ ಆರಾಮದಿರಲ್ಲ? ಸಾಲಿ ಹೆಂಗೈತಿ ಅಲ್ಲಿ? ನಂದು ಇನ್ನ ಒಂದೇ ಸಾಲಿ, ನಂದು ಅಣ್ಣಂದು ದೊಡ್ಡ ಸಾಲಿಗೆ ಈ ಸಲ ಹಾಕ್ತಾರಂತ.
ಏನ ಹೌದಾ, ಸಾಲಿಗೆ ಹಾಕ್ತಾರ ಅಪ್ಪು ನಿನ್ನ ಈ ಸಲ? ಅಪ್ಪಿ, ಈ ಸಾಲಿಗೆ ನಿಮ್ಮ ಊರಾಗ ಗೌರ್ಮೆಂಟ್ ಶಾಲೆ ಏನು ಗೌರ್ಮೆಂಟ್ ಶಾಲೆ?
ನಮ್ಮ ಊರಾಗ ಗೌರ್ಮೆಂಟ್ ಸಾಲ ಇಲ್ಲಂತ, ಅದಕ್ಕೆ ಅಪ್ಪ ಗೌರ್ಮೆಂಟ್ ಸಾಲಿಗೆ ಹಚ್ತಾನ.
ಹೌದಾ ಅಪ್ಪು, ಮತ್ತೆ ಬೇರೆ ಎಲ್ಲ ಐತನ?
ಅಪ್ಪ ವಿಚಾರ ಮಾಡಿದ್ರು ಎಲ್ಲ ಕಡೆ ದೂರ ಐತಂತ, ಬಸ್ಸಿಗೆ ಹೋಗ್ಬೇಕಂತ. ನಾವು ಸಣ್ಣವ್ರದೀವಲ್ಲ, ಬಸ್ ಗೊತ್ತಾಗಲ್ಲ ಹತ್ತಕ ಇಳ್ಯಾಕ. ಅದಕ್ಕೆ ಅಪ್ಪ ಬೇಡ, ದೊಡ್ಡವರಾಗ ತನಕ ಇದ ಊರಾಗ ಓದ್ಲಿ, ದೊಡ್ಡವರಾದ್ಮ್ಯಾಗ ಬೇರೆ ಊರಾಗ ಕಳ್ಸಿದ್ರಾತು ಅಂತಂದು ಅಮ್ಮಗವ್ರಿಗೆ ಮಾತಾಡತ್ತಿದ್ರು.
ಹೌದಾ ಅಪ್ಪು? ಆ, ಅಲ್ಲ, ಒಂದ್ ಕೆಲಸ ಮಾಡೋಣ. ಇಲ್ಲಿ ನಮ್ಮ ಊರಾಗ ಚಲೋ ಚಲೋ ದೊಡ್ಡ ದೊಡ್ಡ ಕಾನ್ವೆಂಟ್ ಸ್ಕೂಲ್ ಅದಾವು. ಇಲ್ಲಿ ಬಸ್ಸು ಮನಿ ಮುಂದೆ ಬರುತ್ತಾ, ಮನಿ ಮುಂದೆ ಬಂದ ಬಸ್ ಹತ್ತಿಸ್ಕೊಂಡು ಹೋಗುತ್ತಾ. ಆಮೇಲೆ ಆ, ಇಲ್ಲಿ ಆ, ನೀ ಏನ್ ಕೇಳ್ತಿ ಎಲ್ಲ ಕೊಡಿಸ್ತಾರ ಅಮ್ಮ, ಗೊತ್ತನ? ಮಾಮಾರದಲ್ಲ, ನಿಮ್ಗೆ ಚಾಕ್ಲೇಟು, ಬಿಸ್ಕಿಟು, ಬ್ರೆಡ್ಡು, ಆಮೇಲೆ ಸೈಕಲ್ಲು ಎಲ್ಲ ಕೊಡಿಸ್ತಾರ. ನೀವಿಬ್ರು ಇಲ್ಲಿ ಯಾಕೆ ಸಾಲಿಗೆ ಹಚ್ಬಾರ್ದು?
ಹೌದಪ್ಪು, ಇಲ್ಲಿ ಮಾಮಾರು ನಮ್ಮ ಮನೆಗೆ ಯಾರು ಮಕ್ಕಳಿಲ್ಲಲ್ಲ, ನೀವು ಮಕ್ಕಳು ನಿಮ್ಮನ್ನು ಭಾಳ ಪ್ರೀತಿ ಮಾಡ್ತಾರ. ನಿಮ್ಮನ್ನ ಗಾಡಿ ಮ್ಯಾಗ ಹತ್ತಿಸ್ಕೊಂಡು ಬುರ್ರ ಅಂತ ಎಲ್ಲ ಊರೆಲ್ಲ ಅಡ್ಡಾಡ್ಸ್ಕೊಂಡ್ ಬರ್ತಾರ. ಆಮೇಲೆ ನಿಮಗೆ ಡ್ರೆಸ್ ಕೊಡಿಸ್ತಾರ, ನಿಮಗೆ ಏನು ಬೇಕು ಎಲ್ಲ ಕೊಡಿಸ್ತಾರ. ಅಲ್ಲಿ ಯಾರು ನಿಮಗೆ ಯಾರು ಕೊಡಿಸ್ತಾರ?
ಹೌದಾ ಮಾಮ ನಮಗ್ ಸೈಕಲ್ ಕೊಡಿಸ್ತೈತಿ, ಹೊಸ ಅಂಗಿ ಕೊಡಿಸ್ತೈತಿ. ನಂಗಂತೂ ಚಾಕ್ಲೇಟ್ ಬಾಳ ಬೇಕು. ಅಲ್ಲಿ ಅಪ್ಪ ಕೇಳಿದ್ರೆ ಕೊಡಿಸೋದೇ ಇಲ್ಲ, ರೊಕ್ಕ ಇಲ್ಲ, ಮುಂದಿನ ಸಲ ಕೊಡಿಸ್ತೀನಿ, ಹಂಗ್ ಕೊಡಿಸ್ತೀನಿ ಅಂತಾರ. ನಂಗ ಬೇಜಾರಾಗತ್ತ. ನಂಗೆ ಇಲ್ಲಿ ಚಾಕ್ಲೇಟ್ ಎಲ್ಲ ಕೊಡಿಸ್ತಾರ? ಹ್ಞೂ, ಚಾಕ್ಲೇಟ್ ಅಷ್ಟ ಯಾಕೆ, ಎಲ್ಲ ನಿಂಗೆ ಏನ್ ಬೇಕು ಎಲ್ಲ ಕೊಡಿಸ್ತೈತಿ ಇಲ್ಲಿ.
ಹಂಗಾದ್ರೆ ಗೌರ್ಮೆಂಟ್ ಸ್ಕೂಲು ಚಲೋ ಅದಾವ ಇಲ್ಲಿ. ನಾನು ದೊಡ್ಡ ಸ್ಕೂಲಿಗೆ ಹೋಗಿ ನಾನು ಇಂಗ್ಲೀಷ್ ಮಾತಾಡ್ಬೇಕು, ನನಗೂ ಭಾಳ ಆಸೆ. ಹಂಗಿದ್ರೆ ನಾನು ಇಲ್ಲೇ ಹಚ್ಚಲ ಸಾಲಿನ.
ಯವ್ವ, ನಾನು ಇಲ್ಲೇ ಹಚ್ಚಲ ಸಾಲಿನ?
ಹ್ಞೂ ಅಪ್ಪು, ಅದಕ್ಕೆ ನಿಮ್ಮ ಚಿಗವುಗಳು ಅಮ್ಮ ಎಲ್ಲರೂ ಕೇಳಕತ್ತಾರ. ಮತ್ತೆ ನೋಡಿದ್ರೆ ಈಗ ನಿಮ್ಮಪ್ಪ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತಾನಪ್ಪ. ನಿಮ್ಮನ್ನ ಕರ್ಕೊಂಡು ಹೋದ್ರೆ ಅಲ್ಲೇ ಗೌರ್ಮೆಂಟ್ ಶಾಲೆಗೆ ಹೋಗಿತ್ತಾರ. ಒಳ ಬಳ ಅದೇ ಶಾಲೆಗೆ ಅದು ಕನ್ನಡ ಹೇಳ್ತಾರೆ. ಆಮೇಲೆ ಅದ್ರಾಗ ಏನೈತಿ, ಬರೀ ಮಧ್ಯಾಹ್ನ ಊಟ ಕೊಡ್ತಾರೆ, ಏನು ಅಷ್ಟೇನಿದೆ ಅನ್ಸಲ್ಲಪ್ಪ. ಆ, ನೀನು ಇಂಗ್ಲೀಷ್ ಮಾತಾಡ್ಬೇಕಂದ್ರೆ ಚಲೋ ಸ್ಕೂಲಿಗೆ ಹೋಗ್ಬೇಕಲ್ಲ, ಮತ್ತೆ ಇಲ್ಲೇ ಇರ್ತೀನಿ ಅಂತ ಹಠ ಮಾಡು. ಹೌದು ಮೊಮ್ಮಗನ, ಇನ್ಮೇಲೆ ನೀನು ನಾ ಇಲ್ಲೇ ಓದ್ತೀನಿ, ನಾ ಇಲ್ಲೇ ಇರ್ತೀನಿ, ನಾ ಅವ್ವನ್ ಬಿಟ್ಟು ಬರಂಗಿಲ್ಲ. ಆ, ಅವ್ವ ಅವನ್ ಬಿಟ್ಟು ಅನ್ನಕ್ಕೆ ಹೋಗ್ಬೇಡ. ಫಸ್ಟ್ಗೆ ನಾನು ಇಲ್ಲೇ ಓದ್ತೀನಿ, ಚಲೋ ಐತಂತ ಸಾಲಿ ಅಮ್ಮ ಹೇಳಿದ್ಲು, ನನ್ಗಿಲ್ಲೇ ಹಚ್ಚು, ನಾ ಇಲ್ಲೇ ಇರ್ತೀನಿ, ನಾ ಬರಕ್ವಲ್ಲ ಅಂತಂದು ಗಂಟು ಬಿದ್ದು ಹತ್ತು ಕರೆದು ನಾವು ಅಲ್ಲೇ ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಡು, ಒಟ್ಟ ಹೋಗ್ಬೇಡ.
ಅಜ್ಜಿ, ಮತ್ತೆ ನಾನು?
ನೀನು ಮೊಮ್ಮಗಳ ಅಲ್ವಾ, ನಿನ್ನ ಮುದ್ದಿನ ಮೊಮ್ಮಗಳು, ನೀನು ಬಿಟ್ಟು ನಾನು ಆತನೊಬ್ಬತ್ತಿನ ಇಟ್ಕೋತೀನಿ. ನೀನು ಇಬ್ರು ಇಲ್ಲೇ ಇರಿ, ಇಬ್ರು ನಾವು ಇಲ್ಲೇ ಅಜ್ಜಿ ಅಂತಲೇ ಇರ್ತೀವಿ, ನಾವು ಇಲ್ಲಿ ಬಿಟ್ಟು ಹೋಗಂಗಿಲ್ಲ, ಇಲ್ಲಿ ಚಲೋ ಐತಂತ ಸಾಲಿ, ನಾವು ಇಲ್ಲೇ ಹೋಗ್ತೀವಿ, ಇನ್ಮೇಲೆ ನಮ್ಗೆ ಇಲ್ಲೇ ಇರ್ತೀವಿ ಅಂತ ಗಂಟು ಬಿದ್ದು ಒಲ್ಲೋ ಅಂತ ಅಳೋದು, ಕಾಲು ತಿಕ್ಕಿ ಉಳ್ಳಾಡಿ ಹತ್ತು ಬಿಡ್ರಿ, ನಾನು ಬಿಟ್ಟು ಹೊಕ್ಕನ.
ಮತ್ತು ಅವ್ವ ಅವ್ವ ಅಲ್ಲಿ ಇರ್ತಾಳ, ನಾವಿಲ್ಲಿರ್ಬೇಕನ? ನಂಗೆ ಅವ್ವನ್ ಬಿಟ್ರೆ ಹಂಗೆ ಆಗಲ್ಲ.
ಅಯ್ಯೋ ಅಪ್ಪು, ನೀವು ಇಲ್ಲಿದ್ಮೇಲೆ ನಾನೇನು ಅಲ್ಲಿ ಏನು ಮಾಡಲಿ, ಅಲ್ಲಿ ಹೋಗಿ ಏನು ಮಾಡೋದೈತೆ ನಂದರ? ನಿಮ್ಮ ಸಲುವಾಗೆಲ್ಲ ನಾನು ಅಲ್ಲಿರೋದು. ನಾನು ಇನ್ಮೇಲೆ ನೀವು ಇಲ್ಲಿದ್ರಂದ್ರೆ ನಿಮ್ಮ ನೆನಪಾಗೈತೆ, ನಿಮ್ಮ ನೋಡ್ಬೇಕು ಅಂತೇಳಿ ನಾ ಇಲ್ಲಿ ಬಂದೇ ಬಿಡ್ತೀನಿ. ಬಂದು ಬಂದು ಇಲ್ಲೇ ಇದ್ದು ನಿಮ್ಮ ನೋಡ್ಕೊಂಡು ಹೋಗೋ ಸ್ನೇಹ ಮಾಡಿ ಇಲ್ಲೇ ಇದ್ಬಿಡ್ತೀನಿ ಇನ್ಮೇಲೆ ನಾನು. ಏ ಬರೀ ಮಾತಾಡ್ಕೊಂತ ನಿಂದಿರ್ಬೇಡ್ರಿ, ನಿಮ್ಮಪ್ಪ ಮತ್ತೆ ಈಗ ನಿಮ್ಮ ಅವನು ಹೊಡಿಸ್ಕೊಂಡು ನಿಂದಿರ್ತಾನ. ಹೋರಿ ಹೋಗಿ ಹೇಳಿ ಹೋಗ್ರಿ. ಹೌದು ಬಿಡ್ರೆ, ಹೋಗ್ರಿ, ಹೋಗಿ ನಿಮ್ಮಪ್ಪ ನಾವು ಬರಲ್ಲ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿ ಹೋಗ್ರಿ.
ಹ್ಞೂ ಆತಜ್ಜಿ, ನಾವು ಅಪ್ಪಗೆ ಹೇಳ್ತೀವಿ ನಾವು ಇಲ್ಲೇ ಸಾಲಿಗೆ ಹೋಗ್ತೀವಿ, ನಾವು ಇನ್ಮೇಲೆ ಇಲ್ಲೇ ಇರ್ತೀವಿ ಅಂತೇಳಿ. ಆದ್ರೆ ನಾವು ಡ್ರೆಸ್ ತಂದಿಲ್ಲ, ಅವನ್ ಕರ್ಕೊಂಡು ಹೋಗ್ಬೇಕಂತ ಹಂಗೆ ಬಂದೀವಲ್ಲ, ಡ್ರೆಸ್ ಗೀಸ್ ಏನೂ ತಂದೇ ಇಲ್ಲ. ನಮ್ಮ ಪಾಟಿ ಚೀಲವೆಲ್ಲ ಅಲ್ಲೇ ಅದಾವು.
ಅಯ್ಯ ಹುಚ್ಚುಡ್ರೆ, ಡ್ರೆಸ್ ಹೌದಿಲ್ಲ, ನಿಮಗೆ ಎಷ್ಟು ಬೇಕು ಅಷ್ಟು ಡ್ರೆಸ್ ಕೊಡಿಸ್ತೀವಿ, ಎಲ್ಲ ಕೊಡಿಸ್ತೀವಿ. ಅದೇನು ಹಳೆಯದು ಪಾಟಿ ಚೀಲ ಹಿಡ್ಕೊಂಡು ಇಲ್ಲಿ ಹೊಸ ಪಾಟಿ ಚೀಲು, ಹೊಸ ಪಾಟಿ, ಹೊಸ ಪೇಣಿ, ಅವು ಏನೇನು ಬೇಕು ನೋಡಿ ಎಲ್ಲ ಹೊಸ ಕೊಡಿಸ್ತೀವಿ. ನೀವು ಏನು ಚಿಂತೆ ಮಾಡಬೇಡ್ರಿ, ಒಲ್ಲೆ ಅಂತ ಅಲ್ರಿ ನೀವು ಸಾಕು.
ಹೌದಾ, ಎಲ್ಲ ಹೊಸವ? ಹ್ಞೂ ಆತು, ಹೋಗಿ ಅಪ್ಪಗೆ ಹೇಳಿ ಬರ್ತೀನಿ. ಬಾ ಹೋಗನ್ ಬಾ.
ಹ್ಮ್ ಅಜ್ಜಿ, ನಂಗ ಅದು ಹೊಸ ಟೈಪ್ ಬಂದಾವ ಈಗ, ಟೆಡ್ಡಿ ಬೇರಿನೂ ಬ್ಯಾಗ್, ನಂಗ ಅಂತದ ಕೊಡಸ.
ಅಯ್ಯ ಮಗಳ, ನಿನಗೆ ಎಂತ ಬೇಕಂತ ಅವ್ನಿಗೆ ಹಿಡಿದಿದ್ವ ಕೊಡಿಸ್ತೀವಿ. ಆದ್ರೆ ಈ ಸದ್ಯ ನಿಮ್ಮ ಅಪ್ಪನ ಒಪ್ಸೋದಂತ ಕಲೀರಿ ಫಸ್ಟ್. ಹೋಗ್ ಹೋಗ್ರಿ.
ಆತು, ಅಪ್ಪ ಒಪ್ಲಿಲ್ಲ ಅಂದ್ರೆ ನೆಲ ಮೇಲೆ ಬಿದ್ದು ಉಳ್ಳಾಡಿ ಹತ್ತು ಒಪ್ಪಿಸ್ಬಿಡ್ತೀನಿ.
ಅಯ್ಯೋ ನನ್ನ ಮಕ್ಳು ಬಂಗಾರದಂತವು, ನನ್ನ ಮನ್ಸಿನ ಆಸೆ ಈಡೇರಿಸ್ತಾವ. ಯವ್ವಾ ದೇವ್ರೇ, ಹೋಗ್ ಹೋಗ್ರಿ, ಹಂಗ ಮಾಡ್ರಿ. ಯವ್ವ ಒಪ್ಪಿಸ್ತಾರಂತ ಏನ್ ಹುಡ್ರು? ಏ ಹುಡುಗರು ಹೆಂಗ್ಲಿ, ಏನಾರ ಆಸೆ ತೋರಿಸಿದ್ರ ಹುಡುಗರು ಅವಕ್ಕ ಆಸೆ ಬಂದು ಅವು ಹೇಳಿದ್ವು ಆಗ್ಬೇಕು, ಅವು ಆಟ ಹಿಡಿದ್ಬಿಡ್ತಾವ, ಬಿಡಂಗಿಲ್ಲ. ನೋಡಿ ಹೆಂಗ್ ಆಟ ಹಿಡೋದು ಹೆಂಗ್ ಒಪ್ಪಿಸ್ತಾರ ನೋಡಿ ನಿನ್ ಗಂಡನ. ಅವ್ವಾ ದೇವ್ರೇ, ಅಷ್ಟಾದ್ರೆ ಸಾಕು.